Welcome to Diya in Pune YouTube channel. ನಮಸ್ಕಾರ ಕನ್ನಡ ಮಂದಿ, welcome back to my YouTube channel. ಬರ್ರಿ, ಇವತ್ತು ನಮ್ಮದು ಸೊಸೈಟಿ ಗಣಪತಿ ವಿಸರ್ಜನೆ vlog ನಿಮ್ಮ ಜೊತೆ ಶೇರ್ ಮಾಡತ್ತೀನಿ. ಸೊ ಮಾರ್ನಿಂಗು ವಿಸರ್ಜನೆ ದಿನಾನ ಮಾರ್ನಿಂಗ್ ಸತ್ಯನಾರಾಯಣ ಪೂಜೆ ಇತ್ತು. ಸೊ ಸತ್ಯನಾರಾಯಣ ಪೂಜೆ ಎಲ್ಲ ಮುಗಿಸ್ಕೊಂಡು ಊಟದ ಅರೇಂಜ್ಮೆಂಟ್ ಇತ್ತು. ಸೊ ಎಲ್ಲರೂ ಅಲ್ಲೇ ಕುಂತು ಸೊಸೈಟಿ ಒಳಗೆ ಊಟ ಮಾಡತ್ತಿದ್ವಿ. ಊಟ ಮಾಡಿ ನೆಕ್ಸ್ಟ್ ಹಂಗೆ ಹುಡುಗರು ಸಾಂಗ್ಸು ಇದೆಲ್ಲ ಹಚ್ಚಿದ್ರು, ಡ್ಯಾನ್ಸ್ ಮಾಡತ್ತಿದ್ರು. ಸೊ ನೆಕ್ಸ್ಟ್ ವಿಸರ್ಜನೆ ಈವ್ನಿಂಗ್ ಜಲ್ದಿನ ಕಳಿಸೋದಿತ್ತು. ಸೊ ಹಿಂಗಾಗಿ ಹೋಗಿ ಸ್ವಲ್ಪ ರೆಸ್ಟ್ ಮಾಡಿ ನೆಕ್ಸ್ಟ್ ವಿಸರ್ಜನೆಗೆ ಎಲ್ಲ ರೆಡಿ ಮಾಡತ್ತಿದ್ರು. ಹಂಗೆ ನೋಡಿ ನೋಡ್ತಾ ಸಂಜೆನ ಆಯ್ತು. ಸಂಜೆ ಆಗಿ ವಿಸರ್ಜನೆಗೆ ಎಲ್ಲ ರೆಡಿ ಮಾಡತ್ತಿದ್ರು. 11 ದಿನ ಗಣಪತಿ ಹೆಂಗೆ ಹೋಯ್ತು ಅನ್ನೋದು ಗೊತ್ತಾಗಲಿಲ್ಲ. ಯಾಕಂದ್ರೆ ಇಡುವಾಗ ಗಣಪತಿ ಇಡುವಾಗ ನಾವು ಇದ್ದಿದ್ದಿಲ್ಲ. ಸೊ ಕಳ್ಸುವಾಗ ಬಂದು ಒಂದು 5-6 ದಿನಕ್ಕೆ ಅಂದ್ರೆ ಗಣಪತಿ ಹೋಯ್ತು. ಸೊ ಹಿಂಗಾಗಿ ಎಷ್ಟು ಜಲ್ದಿ ಹೋಯ್ತಲ್ಲ ಅಂತ ಅನ್ನಿಸ್ತು. ಸೊ ಗಣಪತಿ ನೋಡ್ರಿ, ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ಗಣಪತಿ ಕಳಿಸೋದು ನಮ್ಮ ಮನೆ ಹತ್ರನ ಐತಿ. ಅಂದ್ರೆ ಇಲ್ಲೆಲ್ಲ ಒಂದು ಟ್ರ್ಯಾಕ್ಟ್ರು ಇದನ್ನ ಮಾಡಿರ್ತಾರೆ, ಒಂದು ಟ್ಯಾಂಕ್ ಇಟ್ಟಿರ್ತಾರೆ. ಸೊ ಹೋಗಿ ನಾವು ಟ್ಯಾಂಕ್ ಒಳಗೆ ಮುಳುಗಿಸಿ, then ಮುಳುಗಿಸಿ ಅಲ್ಲೇ ಬಿಟ್ಬಿಡೋದು. Then ಅವ್ರು ಅದನ್ನು ಟ್ರ್ಯಾಕ್ಟರ್ ಒಳಗೆಲ್ಲ ಒಯ್ದು ಒಂದು ದೊಡ್ಡ ನದಿಗೆ ಅಲ್ಲೆಲ್ಲ ಬಿಟ್ಟು ಬರ್ತಾರೆ. ಸೊ ನಮ್ದು ಹೋಗಿ ಇಲ್ಲೇ ನಮ್ಮ ಕಾರ್ನರಿಗೆ ಇತ್ತು. ಸೊ ಹಾಗಾಗಿ ಸ್ವಲ್ಪ ಕಾರೊಳಗೆ ಹಿಂಗೆ ಓಪನ್ ಇಟ್ಕೊಂಡು ಹೋದ್ರಾತಂತ ಹೇಳಿ ಎಲ್ಲ ರೆಡಿ ಮಾಡಿ ಗಣಪತಿಗೆ ಅಲ್ಲೇ ಕಾರೊಳಗೆ ಡಿಕ್ಕಿ ಒಳಗೆ ಕೂರಿಸಿದ್ರು.
लवकर या, मोरया.
ಸೊ ಇದ ಕಾರ್ನರಿಗೆ ನೋಡ್ರಿ, ಇಲ್ಲಿ ಎಲ್ಲರೂ ಬಂದಾರ. ಎಲ್ಲರೂ ಇಲ್ಲಿ ಸುತ್ತಮುತ್ತ ಇರೋ ಸೊಸೈಟಿ ಆಯ್ತು, ಮನೆ ಗಣಪತಿ ಆಯಿತು, ಎಲ್ಲರೂ ಬಂದು ಇಲ್ಲೇ ವಿಸರ್ಜನೆ ಮಾಡ್ತಾರೆ. ಇಲ್ಲಿ ಎಷ್ಟೊಂದು ಗಣಪತಿ ಇಟ್ಟಿದ್ರಂದೆ. ಸೊ ಅಲ್ಲೇ ಅಂದ್ರೆ ಇಲ್ಲೇ ಅದು ಒಂದು ವೈಟ್ ಕಲರ್ ಕಾಣತೈತಲ್ಲ, ಅಲ್ಲಿ ಟ್ಯಾಂಕ್ ಐತಿ. ಸೊ ಆ ಟ್ಯಾಂಕ್ ಒಳಗೆ ನಾವು ಮುಳುಗಿಸೋದು. ಸೊ ಅಲ್ಲೇ ಸೈಡಿಗೆ ಗಣಪತಿ ಇಟ್ಟು ಮತ್ತೊಂದು ಸರಿ ಪೂಜೆ ಎಲ್ಲ ಮುಗಿಸ್ಕೊಂಡು ಆರತಿ ಗಿರ್ತಿ ಎಲ್ಲ ಮಂಗಳಾರತಿ ಎಲ್ಲ ಅಂದು ಸೊ ಗಣಪತಿನ ಆ ಟ್ಯಾಂಕ್ ಒಳಗೆ ಮುಳುಗಿಸೋದು. ಆಮೇಲೆ ಏನು ಪ್ರಸಾದ ಏನು ನೈವೇದ್ಯ ತಂದಿರ್ತೀವಲ್ಲ, ಸೊ ಎಲ್ಲರಿಗೂ ಅಲ್ಲೇ ಹಂಚಿ. ಇಲ್ಲಿ ನೋಡ್ರಿ, ಗಣಪತಿ ತೊಗೊಂಬಂದ ಈಗ ಟ್ಯಾಂಕ್ ಒಳಗೆ ಮುಳುಗಿಸಿ ವಿಸರ್ಜನೆ ಮಾಡೋದಿಲ್ಲೇ. ಇದೇ ಒಂದು ದೊಡ್ಡದು ಟ್ಯಾಂಕ್ ಇಟ್ಟಿರ್ತಾರೆ ಇಲ್ಲೇ.
So Ganesha ಕಳಿಸಿ ವಾಪಸ್ ಬಂದ್ವಿ. ವಾಪಸ್ ಬಂದು ನೋಡಿದ್ರೆ ಎಲ್ಲ ಖಾಲಿ ಖಾಲಿ, ಒಂಥರ ಫೀಲಿಂಗ್ ಅದು. ಸೊ ಈ vlog ಇಲ್ಲಿವರೆಗೂ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರು ಹೊಸದಾಗಿ ನೋಡತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. See you in the next vlog. Until then, bye bye. Please like, share, comment.
Bappa पुढच्या वर्षी, गणपती बाप्पा पुढच्या वर्षी.